ಆತ್ಮೀಯ ಕನ್ನಡದ ಬಂಧುಗಳೇ, ಇಂದು ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಶಿವ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಒಂದು ಈ ನಾಡಿಗೆ, ಈ ರಾಜ್ಯಕ್ಕೆ ಒಂದು ಸಂದೇಶವನ್ನು ರವಾನೆ ಮಾಡಬೇಕು ಅಂತ ನಮ್ಮೆಲ್ಲ ತಾಯಿ jaganmaate ಚಾಮುಂಡೇಶ್ವರಿ ನಾಡ ದೇವತೆಯ ಅವತಾರಗಳಲ್ಲಿ ಒಂಬತ್ತು ಅವತಾರಗಳಲ್ಲಿ ಬಂದಿದ್ದೇವೆ. ಉದ್ದೇಶ ಇಷ್ಟೇ, kolkattaದಲ್ಲಿ ಮಹಿಳಾ ವೈದ್ಯರ ಮೇಲೆ ಅತ್ಯಾಚಾರ ಮಾಡಿ ಕೊಲೆಯನ್ನು ಮಾಡಿದಂಥ ಕೊಲೆಗಡಕರಿಗೆ ನಮ್ಮ ನಾಡ ದೇವತೆ ಜಗನ್ಮಾತೆಯ ಅವತಾರದಲ್ಲಿ ಅವ್ರನ್ನ ಅಲ್ಲೇ ಅವ್ರನ್ನ ಚುಚ್ಚಿ ಚುಚ್ಚಿ ಸಾಯಿಸ್ಬೇಕು. ಸರ್ಕಾರ ಒಂದು ದೊಡ್ಡ ಆದೇಶವನ್ನು ಹೊರಹೊಮ್ಮಿಸ್ಬೇಕು. ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು. ಇವತ್ತು ಮಹಿಳೆಯರ ಮೇಲೆ ದಿನದಿಂದ ದಿನ ಹೆಚ್ಚೆಚ್ಚು ಅತ್ಯಾಚಾರಗಳು, ಕೊಲೆಗಳು ನಡೀತಾ ಇದೆ. ಸರ್ಕಾರ ಎರಡು ಆದೇಶವನ್ನು ಹೊರಡಿಸ್ಬೇಕು. ಕೊಲೆ ಮಾಡಿದಂಥ ಕೊಲೆ ಪಾತಕರಿಗೆ, ಅತ್ಯಾಚಾರ ಮಾಡಿದಂಥ ಪಾಪಿಗಳಿಗೆ ಆ ಸ್ಥಳದಲ್ಲೇ ಗುಂಡಿಟ್ಟು ಸಾಯಿಸ್ಬೇಕು ಅಥವಾ ಸಾರ್ವಜನಿಕರ ಹಿತಾಸಕ್ತಿಗೆ ಬಿಡಬೇಕು ಅಂತ ನಾವು ಆಗ್ರಹಿಸ್ತಾ ಇದ್ದೇವೆ ಹಾಗೂ ಒತ್ತಾಯಿಸ್ತಾ ಇದ್ದೇವೆ. ಇವತ್ತು ಒಂಬತ್ತು ಜನ ನಾಡ ದೇವತೆ jaganmaate ಚಾಮುಂಡೇಶ್ವರಿ ಅವತಾರ ಅವತಾರದಲ್ಲಿ ಬಂದಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳೇ, ಪ್ರಧಾನಮಂತ್ರಿಗಳೇ, ವೇದಿಕೆಗಳ ಮೇಲೆ ಇತಿಹಾಸವನ್ನ ಸೃಷ್ಟಿ ಮಾಡ್ತೀರಿ. ಇವತ್ತು ನಾಡಲ್ಲಿ ಹೆಣ್ಮಕ್ಳು ತಲೆ ಎತ್ಕೊಂಡು ಓಡಾಡಕ್ಕಾಗ್ತಾ ಇಲ್ಲ, ಜೀ ನೆಮ್ಮದಿ ಜೀವನವನ್ನ ನಡೆಸಕ್ಕಾಗ್ತಾ ಇಲ್ಲ. ಹೇಳ್ತಾ ಇದ್ರಿ, ಕಳೆದ ಹತ್ತು ಹದಿನೈದು ವರ್ಷದಿಂದ ಹೇಳ್ತಾ ಇದ್ರಿ, ಮಹಿಳೆ ಹನ್ನೆರಡು ಗಂಟೆ ರಾತ್ರಿಲಿ ಈ ನಾಡಲ್ಲಿ ಓಡಾಡಿದಾಗ ಸ್ವಾತಂತ್ರ್ಯ ಸಿಗುತ್ತೆ ಅಂತ. ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವ ಮಾಡಿದ್ರು ಸಹ ಇವತ್ತು ಮಹಿಳೆಯರಿಗಾಗ್ಲಿ, ಸಾಮಾನ್ಯ ಜನಗಳಿಗಾಗ್ಲಿ, ಜನಸಾಮಾನ್ಯರಿಗೆ ಕಾನೂನಿಲ್ಲ, ಎಡಗಟ್ಲೆ ಇಲ್ಲ, ಹದ್ಮೀರಿ ನಡೀತಾ ಇದೆ. ಆದ್ದರಿಂದ ಈ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ ನೇರವಾಗಿ ನಾಡ ದೇವತೆ ಜಗನ್ಮಾತೆಯ ಈ ಒಂದು ಎಲ್ಲ ಅವತಾರಗಳ ಮೂಲಕ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಈ ಕೂಡಲೇ ಕೊಲೆಗಡಕರಿಗೆ ಹಾಗೂ ಅತ್ಯಾಚಾರಿಗಳಿಗೆ ಗುಂಡಿಟ್ಟು ಸಾಯಿಸಬೇಕು ಅಥವಾ ಸಾರ್ವಜನಿಕರ ಹಿತ ಹಿತಾಸಕ್ತಿಗೆ ವಹಿಸಬೇಕು ಅಂತ ನಮ್ಮೆಲ್ಲ ಕನ್ನಡ ನಾಡಿನ ಜನತೆ ಪರವಾಗಿ ಚಾಮುಂಡೇಶ್ವರಿಯ ಎಲ್ಲ ಒಂದೊಂದು ಅವತಾರದಲ್ಲಿದ್ದಾರೆ. ಈ ಅವತಾರಕ್ಕೆ ಅವಕಾಶ ಮಾಡಿಕೊಡ್ಬೇಡಿ. ನಾಡ ದೇವತೆ jaganmaate ಚಾಮುಂಡೇಶ್ವರಿ ಹೇಳ್ತಿರ್ತಕ್ಕಂಥ ಇಂಥ ಪವಿತ್ರವಾದಂಥ ಪುಣ್ಯ ಭೂಮಿಲಿ ಅತ್ಯಾಚಾರಿಗಳಿಗೆ ಎಡೆ ಎಳೆದಂತಾಗ್ಬಿಟ್ಟಿದೆ. ಆದ್ದರಿಂದ ನಮ್ಮ ನೋವನ್ನ ಈ ರೀತಿ ಎಲ್ಲ ನಮ್ಮ ಚಾಮುಂಡೇಶ್ವರಿ ಅವತಾರದ ಮೂಲಕ ಜೈ ಕನ್ನಡಾಂಬೆಗೆ, ಜೈ ಕನ್ನಡ ಮಾತೆಗೆ, ಜಗನ್ಮಾತೆ ಚಾಮುಂಡೇಶ್ವರಿಗೆ, ಅತ್ಯಾಚಾರಿಗಳಿಗೆ ಧಿಕ್ಕಾರ ಧಿಕ್ಕಾರ, ಅತ್ಯಾಚಾರಿಗಳಿಗೆ, ಕೊಲೆಗಡಕರಿಗೆ ಬೇಕೇ ಬೇಕು, ಬೇಕೇ ಬೇಕು. ಇಷ್ಟೇಳಿ ನಮ್ಮ ಮಾತನ್ನ ಸಮರ್ಪಿಸ್ತಾ ಇದ್ದೇವೆ. ಜೈ ಕನ್ನಡಾಂಬೆಗೆ, ಜೈ ಕನ್ನಡ ಮಾತೆಗೆ, jaganmaate ಚಾಮುಂಡೇಶ್ವರಿಗೆ, ನಾಡ ದೇವತೆ ಚಾಮುಂಡೇಶ್ವರಿಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ, ನಾಲ್ವಡಿ ಕೃಷ್ಣರಾಜ. ಇವತ್ತು ನಾಡಲ್ಲಿ ಹೆಣ್ಮಕ್ಳು ತಲೆ ಎತ್ಕೊಂಡು ಓಡಾಡಕ್ಕಾಗ್ತಾ ಇಲ್ಲ, ಜೀ ನೆಮ್ಮದಿ ಜೀವನವನ್ನ ನಡೆಸಕ್ಕಾಗ್ತಾ ಇಲ್ಲ. ಹೇಳ್ತಾ ಇದ್ರಿ, ಕಳೆದ ಹತ್ತು ಹದಿನೈದು ವರ್ಷದಿಂದ ಹೇಳ್ತಾ ಇದ್ರಿ, ಮಹಿಳೆ ಹನ್ನೆರಡು ಗಂಟೆ ರಾತ್ರಿಲಿ ಈ ನಾಡಲ್ಲಿ ಓಡಾಡಿದಾಗ ಸ್ವಾತಂತ್ರ್ಯ ಸಿಗುತ್ತೆ ಅಂತ. ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವ ಮಾಡಿದ್ರು ಸಹ ಇವತ್ತು ಮಹಿಳೆಯರಿಗಾಗ್ಲಿ, ಸಾಮಾನ್ಯ ಜನಗಳಿಗಾಗ್ಲಿ, ಜನಸಾಮಾನ್ಯರಿಗೆ ಕಾನೂನಿಲ್ಲ, ಎಡಗಟ್ಲೆ ಇಲ್ಲ, ಹದ್ಮೀರಿ ನಡೀತಾ ಇದೆ. ಆದ್ದರಿಂದ ಈ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ ನೇರವಾಗಿ ನಾಡ ದೇವತೆ ಜಗನ್ಮಾತೆಯ ಈ ಒಂದು ಎಲ್ಲ ಅವತಾರಗಳ ಮೂಲಕ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಈ ಕೂಡಲೇ ಕೊಲೆಗಡಕರಿಗೆ ಹಾಗೂ ಅತ್ಯಾಚಾರಿಗಳಿಗೆ ಗುಂಡಿಟ್ಟು ಸಾಯಿಸಬೇಕು ಅಥವಾ ಸಾರ್ವಜನಿಕರ ಹಿತ ಹಿತಾಸಕ್ತಿಗೆ ವಹಿಸಬೇಕು ಅಂತ ನಮ್ಮೆಲ್ಲ ಕನ್ನಡ ನಾಡಿನ ಜನತೆ ಪರವಾಗಿ ಚಾಮುಂಡೇಶ್ವರಿಯ ಎಲ್ಲ ಒಂದೊಂದು ಅವತಾರದಲ್ಲಿದ್ದಾರೆ. ಈ ಅವತಾರಕ್ಕೆ ಅವಕಾಶ ಮಾಡಿಕೊಡ್ಬೇಡಿ. ನಾಡ ದೇವತೆ jaganmaate ಚಾಮುಂಡೇಶ್ವರಿ ಹೇಳ್ತಿರ್ತಕ್ಕಂಥ ಇಂಥ ಪವಿತ್ರವಾದಂಥ ಪುಣ್ಯ ಭೂಮಿಲಿ ಅತ್ಯಾಚಾರಿಗಳಿಗೆ ಎಡೆ ಎಳೆದಂತಾಗ್ಬಿಟ್ಟಿದೆ. ಆದ್ದರಿಂದ ನಮ್ಮ ನೋವನ್ನ ಈ ರೀತಿ ಎಲ್ಲ ನಮ್ಮ ಚಾಮುಂಡೇಶ್ವರಿ ಅವತಾರದ ಮೂಲಕ ಜೈ ಕನ್ನಡಾಂಬೆಗೆ, ಜೈ ಕನ್ನಡ ಮಾತೆಗೆ, jaganmaate ಚಾಮುಂಡೇಶ್ವರಿಗೆ, ಅತ್ಯಾಚಾರಿಗಳಿಗೆ ಧಿಕ್ಕಾರ ಧಿಕ್ಕಾರ, ಅತ್ಯಾಚಾರಿಗಳಿಗೆ, ಕೊಲೆಗಡಕರಿಗೆ ಬೇಕೇ ಬೇಕು, ಬೇಕೇ ಬೇಕು. ಇಷ್ಟೇಳಿ ನಮ್ಮ ಮಾತನ್ನ ಸಮರ್ಪಿಸ್ತಾ ಇದ್ದೇವೆ. ಜೈ ಕನ್ನಡಾಂಬೆಗೆ, ಜೈ ಕನ್ನಡ ಮಾತೆಗೆ, jaganmaate ಚಾಮುಂಡೇಶ್ವರಿಗೆ, ನಾಡ ದೇವತೆ ಚಾಮುಂಡೇಶ್ವರಿಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ ನಮಸ್ಕಾರ.